ಮಾಸಿಕ ಈ ತತ್ವಾಮೃತ ಕಾರ್ಯಕ್ರಮವನ್ನು ಉದ್ದೇಶಿಸಿ ತಮ್ಮ ಅನುಭವಾಮೃತವನ್ನು ಹಂಚಿಕೊಂಡಂಥ ಬಸವರಾಜ ಪಂಡಿತರಲ್ಲೂ ಹಾಗೂ ವಿರೂಪಾಕ್ಷಗೌಡರಲ್ಲೂ ದೇವಮ್ಮಕ್ಕನಲ್ಲೂ ಹಾಗೂ ಉಮೇಶನಲ್ಲೂ ತಮ್ಮೆಲ್ಲರಲ್ಲೂ ನಾನು ವಂದನೆಗಳನ್ನು ತಿಳಿಸುತ್ತಾ ಸುಖ ಸ್ವರೂಪರೇ, ತತ್ವ ಅಮೃತ ಅನ್ನೋದ್ರ ಬಗ್ಗೆ ಇಲ್ಲಿವರೆಗೂ ತಾವೆಲ್ಲ ಕೇಳಿದ್ರಿ. ಹಾಗೆ ಉಮೇಶನು ಕೂಡ ಒಂದು ಜ್ಞಾನನು ಲೌಕಿಕ ಪಾರಮಾರ್ಥವನ್ನು ಎರಡನ್ನೂ ಮಾನದೆ ಕೂಡಿ ನೆಲೆಸುತ್ತೇವನಂತು ಅಂತ. ಜಾನನು ಅಂತ ಅಂದ್ರೆ ಲೌಕಿಕಕ್ಕೆ ಯಾವ ಜಾಣತನ ಬೇಕೋ ಆ ಜಾಣತನವನ್ನು ಅವ್ರು ಪಡೆದನ, ಪಾರಮಾರ್ಥಿಕಕ್ಕೆ ಯಾವ ಜಾಣತನ ಬೇಕೋ ಅದನ್ನು ಪಡೆದನ. ಅಂಥವ ಎರಡನ್ನೂ ಕೂಡ ಸಮಾನವಾಗಿ ನಡೆಸ್ಕೊಂಡು ಹೋಗ್ತಾನೆ. ಲೌಕಿಕ ಬದುಕಿಗೆ ಹಿತಾಹಿತ ತಿಳುವಳಿಕೆ ಬೇಕು, ಪಾರಮಾರ್ಥಿಕ ಬದುಕಿಗೆ ನಿತ್ಯಾನಿತ್ಯ ವಿವೇಕ ಬೇಕು. ಇವು ಎರಡೂ ಕೂಡಿದ ಮಾತ್ರ ಎರಡನ್ನೂ ಸಮಾನವಾಗಿ ನಡೆಸ್ಕೊಂಡು ಹೋಗ್ಲಿಕ್ಕೆ ಬರ್ತೈತಿ. ಈ ಎರಡೂ ವಿವೇಕ ಒಂದು ಜನ್ಮ ಜನ್ಮಾಂತರ ಬಂದಂಥ ಒಂದು ವಿವೇಕ, ಒಂದು ಮನುಷ್ಯ ಜನ್ಮದೊಳಗೆ ಜಾಗೃತ ಮಾಡ್ಕೊಳ್ಳುವಂಥ ವಿವೇಕ. ಅದಕ್ಕೆ ಅವರು ಮನುಷ್ಯತ್ವ ಬರುದ ದುರ್ಲಭ ಅಂತ ಹೇಳಿದ್ರು. ಈ ಮನುಷ್ಯತ್ವ ಬಂದ ಮೇಲೆ ಈ ಜಾಣತನ ಬರ್ತತಿ, ನಿತ್ಯ ನಿತ್ಯ ವಿವೇಕ ಅಂತಕ್ಕಂಥ. ಈ ಜನ್ಮ ಜನ್ಮಾಂತರ ಬರ್ತಕ್ಕಂಥ ಹಿತ ಹಿತ ತಿಳುವಳಿಕೆ ಅದು ಇಲ್ಲಿ ಮನುಷ್ಯ ಜನ್ಮದೊಳಗಿದ್ರೂ ಕೂಡ ನಿತ್ಯ ನಿತ್ಯ ವಿವೇಕಕ್ಕೆ ಅದನ್ನು ಉಪಯೋಗ ಮಾಡಿಕೊಂಡ್ರೆ ಸರಿ, ಇಲ್ಲಾಂದ್ರೆ ಈ ಮನುಷ್ಯ ಜನ್ಮದಂಥ ಹೀನ ಜನ್ಮನ ಯಾವುದೂ ಇಲ್ಲ. ಒಂದು ಕತೆ ಹೇಳಿದ್ರು ಗುರುಗಳು, ಇದರ ಬೆಲೆ ಎಷ್ಟೈತಿ ಅಂತಂದ್ರೆ ಇದನ್ನ ಉಪಯೋಗ ಮಾಡಿಕೊಂಡವ್ ಗೊತ್ತದ, ಇದನ್ನು ಉಪಯೋಗ ಮಾಡಿಕೊಳ್ಳ ಅವರಿಗೆ ಇದು ಒಂದು ಪಶುನ ಅಂತ. ಇದನ್ನ ಉಪಯೋಗವನ್ನು ಸರಿಯಾಗಿ ನಾವು ಮಾಡಿಕೊಳ್ಳಿಲ್ಲ ಅಂದ್ರೆ ಇದಕ್ಕೆ ಇದಕ್ಕೆ ಕಿಮ್ಮತ್ತ ಇಲ್ಲ. ಇದನ್ನು ಉಪಯೋಗ ಮಾಡ್ಕೊಂಡು ನಾವು ಇದರಂತ ಶ್ರೇಷ್ಠವಾದಂಥ ವಸ್ತು ಜಗತ್ತಿನೊಳಗೆ ಯಾವುದೂ ಇಲ್ಲ.
ಅದಕ್ಕೆ ಆ ಅನುಭವಗಳು ಹೇಳ್ತಾರ, ಹಾ ಎಂಥ ಮಾನವ ಜನ್ಮ ಏನು ಕೊಡ್ಸಿರ್ ಸಿಕ್ಕೈತಪ್ಪ, ಏನು ಕೊಟ್ರಾದ್ರೂ ಇದನ್ನು ತೊಗೊಂಡ್ ಬರಕ್ ಬರ್ತೈತಿ. ಮತ್ತೆ ಜಗತ್ತಿನೊಳಗಿರುವಂಥ ಎಲ್ಲ ಶ್ರೀಮಂತಗಿರಿಯನ್ನ, ಎಲ್ಲ ಅಷ್ಟ ಐಶ್ವರ್ಯವನ್ನು ಕೊಟ್ಟರೂ ಕೂಡ ಮತ್ತೆ ಇದನ್ನು ತೊಗೊಂಡ್ ಬರಕ್ ಬರ್ತೈತೇನು? ಇನ್ನೇನು ದವಾಖಾನಿಗೆ ಹೋಗಿ ಅಡ್ಮಿಟ್ ಆಗಿರ್ತೇವೋ, ಡಾಕ್ಟ್ರಿಗೆ ಹೇಳ್ತೇವೆ ಬೇಕಾದಷ್ಟು ಖರ್ಚಾಗಲ್ರಿ ಬದುಕಿಸ್ರಿ ಅಂತ. ಬೇಕಾದಷ್ಟು ಖರ್ಚಾಗಲಿ, ಬೇಕಾದಂಥ ಡಾಕ್ಟ್ರನ್ನ ಕರೆಸ್ರಿ, ಬೇಕಾದಂಥ ಇದನ್ನ ಮಾಡ್ರಿ, ಟ್ರೀಟ್ಮೆಂಟ್ ಕೊಡ್ರಿ, ಬದುಕಿಸ್ರಿ ಅಂದ್ರೆ ಬದುಕಿಸ್ತಾ ಸಾಧ್ಯ ಐತೇನು? ಇಲ್ಲ. ಆ ಬದುಕು ನಾಶ ಆಗುವ ಪೂರ್ವದಲ್ಲಿ ಇದರ ಮಹತ್ವವನ್ನು ಅರಿತು ಇದರ ಸದುಪಯೋಗವನ್ನು ಮಾಡ್ಕೊಂಡು ನಾವಾಗ ಅದ್ರ ಬೆಲೆ ಗೊತ್ತಾಗುತ್ತ. ಇಲ್ಲ ಅಂದ್ರೆ ವ್ಯರ್ಥ ಹೋಗಿಬಿಡ್ತೈತಲ್ಲ. ಅದಕ್ಕಾಗಿ ಮಹಾತ್ಮರು ಆ ಈ ಹಿತಾಹಿತ ವಿವೇಕ ಅಷ್ಟ ಅಲ್ಲ, ನೀ ನಿತ್ಯಾನಿತ್ಯ ವಿವೇಕವನ್ನು ಜಾಗೃತಗೊಳಿಸ್ಲಿಕ್ಕೆ ವೇಳೆಯನ್ನು ಉಪಯೋಗ ಮಾಡ್ಕೋ ಅಂತೇಳಿ. ಮನುಷ್ಯ ಜನ್ಮ ಬಂದದ್ದು ಅದಕ್ಕಾಗಿ. ಬರೇ ಈ ಆಹಾರ, ನಿದ್ರಾ, ಭಯ, ಮೈಥುನ, ಕಾಳು ಕೂಳು, ಜೋಡು ಗೂಡು ಇದನ್ನಕ್ಕಾಗಿ ನೀನು ಉಪಯೋಗ ಮಾಡಿಕೊಂಡ್ರೆ ಇದರಂಥ ಹೀನ ಜನ್ಮನ ಯಾವುದೂ ಇಲ್ಲ. ವಿಚಾರ ನೋಡ್ಕೊಂಡ್ರೆ ಎಲ್ಲವೂ ಮಾಡ್ತಕ್ಕಂಥವು ಎದಕ್ಕೆ ಅಂದ್ರೆ ಸುಖಕ್ಕೋಸ್ಕರನ ಮಾಡ್ಕೊಂಡೆವು. ಸಮಾಧಾನ ಶಾಂತಿಯನ್ನು ಪಡಿಬೇಕಂತನ ಅದನ್ನೆಲ್ಲ ಮಾಡ್ಕೊಂಡೆವು. ಅವನ್ನೆಲ್ಲ ಅವಲಂಬನ ಆಗಿದ್ದು ಅದಕ್ಕಾಗಿ. ಆದ್ರೆ ಸಿಕ್ಕೈತೇನೋ ಅಂತಂದ್ರೆ ಇಲ್ಲ. ಇದನ್ನ ಇನ್ನೊಬ್ಬರ ಹತ್ರ ಹೋಗಿ ನಾವು ಈ ಈ ಸಮಾಧಾನವನ್ನು ಪಡಿಬೇಕಂತ ಅನೇಕ ವಿದ್ಯೆಗಳನ್ನು ಕಲಿಯಾಕ ಹೊಂಟೇವು ನಾವು. ಅದರಿಂದ ಸಾಧ್ಯ ಇಲ್ಲ. ಬಾಹ್ಯ ಆ ಯಾವ ವಿಶ್ವವಿದ್ಯಾಲಯಗಳು ಕೂಡ ಇದನ್ನು ತಿಳಿಸ್ಕೊಡ್ಲಾರವು ಈ ವಿದ್ಯೆಯನ್ನು. ಇದು ನಿನಗ ಗೊತ್ತೈತಿ, ಆದ್ರೆ ಅದನ್ನು ಮರ್ತಿ. ಸುಮ್ಮನೆ ಕುಂತ್ರ ಆರಾಮ ಇರ್ತೇನೋ ಇಲ್ಲೋ ಅಂತ ಇನ್ನೊಬ್ಬರಿಗೆ ಹೋಗಿ ಕೇಳಾಕ ಹೊಂಟಿ ನೀನು. ಸುಮ್ಮನೆ ಕುಂತ್ರ ಆರಾಮ ಅದ ನೀನು, ಆದ್ರೆ ಇನ್ನೊಬ್ಬರನ್ನ ಕೇಳಾಕ ಹೊಂಟಿ ಸುಮ್ಮನೆ ಕುಂತ್ರ ಆರಾಮ ಇರ್ತೇನೆ ಇಲ್ಲೋ ನಾನು ಅಂತ. ಆದ್ರೆ ಸುಮ್ಮನೆ ಕುರಂದ್ರಕ್ಕಾಗಲ್ದು. ಸುಮ್ಮನೆ ಕುಂದ್ರಕ್ಕೆ ಯಾಕಲ್ದ ಅಂದ್ರೆ ಇವನ್ನೆಲ್ಲ ಅನೇಕ ಬಾಹ್ಯ ವಿದ್ಯೆಗಳನ್ನೆಲ್ಲ ಕಲಿತು ಸುಮ್ಮನೆ ಇರ್ಲಿಕ್ಕೆ ಆಗಲ್ಲ ಅಂತ ಒಂದು ಮನಸ್ಥಿತಿಯನ್ನು ಪಡೆದು ಸಂಕಲ್ಪ ವಿಕಲ್ಪಗಳಿಂದ ಏನು ಭಾವನೆ ಮುಖಾಂತರ ದುಃಖವನ್ನು ಅನುಭವಿಸಕತ್ತಿ. ಅದಕ್ಕೆ ಅಂತಪ್ಪ ಸದ್ಗುರುವಿನ ಹತ್ರ ಹೋದಾಗ ಮಾತ್ರ ಅವ್ರು ತಿಳಿಸ್ಕೊಡ್ತಾರೆ ಇದನ್ನು.
ಯಾರು ಆ ಪರತತ್ವದ ಇರುವನ್ನ ಅನುಭವದಿಂದ ಕಂಡುಕೊಂಡಾರೋ, ಆ ಅನುಭವ ಅಮೃತವನ್ನು ಯಾರು ಉಂಡಾರೋ ಅವರು ತಿಳಿಸ್ಕೊಡ್ತಾರ. ಸುಮ್ಮನೆ ಇರಾಕ ಏನು ಮಾಡಬೇಕಾಗಿಲ್ಲಪ್ಪ. ಸುಮ್ಮನೆ ಇರಬೇಕಂದ್ರೆ ನಿನ್ನ ಮನಸ್ಸಿನೊಳಗಿರ್ತಕ್ಕಂಥ ರಾಗದ್ವೇಷಗಳಂತಕ್ಕಂಥ ಕಾಮಕ್ರೋಧಾದಿಗಳಂತಕ್ಕಂಥ ಏನು ವೈರಿಗಳದಾವಲ್ಲ ಅವನು ತೆಗೆದು ಹಾಕು. ಅವನು ತೆಗೆದು ಹಾಕಾಕ ಬೇಕಾಗಿದ್ದು ನಿತ್ಯಾನಿತ್ಯ ವಿವೇಕ. ಆ ನಿತ್ಯಾನಿತ್ಯ ವಿವೇಕದಿಂದ ನೋಡಿದಾಗ ಅವನು ತಿಳಿದಾಗ ಅವನು ತೆಗೆದು ಹಾಕಕ್ಕೆ ಬರ್ತೈತಿ. ಅಲ್ಲಿವರೆಗೂ ತೆಗೆದು ಹಾಕ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಅನುಭವಗಳು ಅದಕ್ಕಾಗಿ ನಿರಂತರ ಪ್ರಯತ್ನ ಮಾಡಿದ್ರು. ಅದಕ್ಕಾಗಿ ಅವರು ಕೇಳ್ಕೊಂಡ್ರು, ಬೇರೆ ಏನು ಬೇಕಾಗಿಲ್ಲ ಗುರುವೇ ನನಗೆ, ನಿಮ್ಮ ಸಂಘ ಒಂದಿದ್ರೆ ಸಾಕು ನನಗೆ. ನಿಮ್ಮ ಸಂಘದೊಳಗಿದ್ದೆ ಅಂದ್ರೆ ನಾನು ಇವನ್ನೆಲ್ಲ ರಾಗದ್ವೇಷಗಳನ್ನು ಕಳ್ಕೊಂಡು ನಾನು ಆರಾಮ್ ಇರ್ಲಿಕ್ಕೆ ಸಾಧ್ಯ ಐತಿ ಅಂತ. ಅದಕ್ಕೆ ಬೇಡುವೆನು ನಿಮ್ಮನ್ನು ಭವ ಭವದಳು ಮಾಡು ನನಗೆ ಒಲಿದು ಸುಗುಣ ಸಂತತಿಯೇನೇ ಅಂತ. ಒಳ್ಳೆಯ ಸಂತತಿ ಒಳಗೆ ಇರೋಂಗ ನನಗೆ ಕೇಳ್ಕೊಂತೇನೆ, ಬೇರೆ ಏನು ಬೇಕಾಗಿಲ್ಲ ನನಗೆ. ಜಗತ್ತಿನೊಳಗೆ ಯಾವ ವಿಷಯ ವಸ್ತುಗಳು ನನಗೆ ಬೇಕಾಗಿಲ್ಲ. ಈ ವಿವೇಕ ಬರಬೇಕಲ್ಲ ನಮಗೆ. ಯಾಕ ಎಲ್ಲ ವಿಷಯ ವಸ್ತುಗಳೆಲ್ಲವು ಹೆಂಗದಾವ ಅಂದ್ರೆ ಹಿತ ಅದಾವ ಅಂತ ತಿಳ್ಕೊಂಡೇನಿ ಕರೆ, ಆದ್ರೆ ಹೆಂಗದಾವ ಅಂದ್ರೆ ಅವು ಅಹಿತ ಅದಾವ. ಯಾವ ವಿಷಯ ವಸ್ತುಗಳು ಸುಖ ಕೊಟ್ಟಿಲ್ಲ. ಕೊಟ್ಟವನು ಅಂತ ವಿಚಾರ ಮಾಡಿ ನೋಡಿದ್ರೆ ಯಾರಿಗೂ ಕೊಟ್ಟಿಲ್ಲವು. ಅದನ್ನು ವಿಚಾರ ಮಾಡುವಂಥ ಸಾಮರ್ಥ್ಯ ನಮ್ಮಲ್ಲಿ ಇಲ್ಲ. ಅದಕ್ಕೆ ಮಮ ಮನುಷ್ಯತ್ವ ಅಂತಂದ್ರು. ವಿಚಾರ ಮಾಡಿ ನೋಡ್ಕೋ, ಅದ್ರೊಳಗೆ ಯಾವ್ದು ಹಿತ ಐತಿ ಯಾವ್ದು ಅಹಿತ ಐತಿ ಅಂತ ತಿಳಿದು ನೋಡ್ಕೊ. ಈ ವಿಚಾರ ಗಟ್ಟಿ ಆದವ ಮನುಷ್ಯತ್ವ ಬಂದ್ ಬಂದಂಗ ಅಂತ. ಇದು ಬಂದ ಮೇಲೆ ಮುಮುಕ್ಷತ್ವ ಬರ್ತೈತಿ. ನಿತ್ಯ ಯಾವ್ದೈತಿ ಅನಿತ್ಯ ಯಾವ್ದೈತಿ ಅಂತ ತಿಳ್ಕೊಬೇಕನ್ನುವಂಥ ಅಪೇಕ್ಷೆ. ಹಿತ ಹಿತ ತಿಳುವಳಿಕೆ ಅಂತ ಆಯ್ತು, ಇದ್ರೊಳಗೆ ಅಹಿತ ಅಂತೂ ಖಾತ್ರಿ ಆಯ್ತು, ಇದು ಆ ಸುಖ ಕೊಡ್ಲಾರ್ದು ಅಂತ ಖಾತ್ರಿ ಆಯ್ತು. ಖಾತ್ರಿ ಆದ್ಮೇಲೆ ಹಂಗಾರೆ ಅದು ಎಲ್ಲೈತಿ? ಹಿತವಾಗಿದ್ದು ಸುಖರೂಪವಾಗಿದ್ದು ಎಲ್ಲೈತದು, ಅದನ್ನ ಹೆಂಗೆ ಹೊಂದುದು, ಅದನ್ನ ಹೆಂಗೆ ಪಡೆಯುವುದು ಅನ್ನುವಂಥ ಇಚ್ಛೆ ಉದಯ ಆಗೋದಕ್ಕೆ ಮುಮುಕ್ಷತ್ವ ಅಂತ ಕರೆದು. ಆ ಮುಮುಕ್ಷತ್ವ ಬಂದ ಮೇಲೆ ನಾ ಗುರುಗಳನ್ನ ಹುಡುಕಕ್ಕೆ ಅಡ್ಡಾಡುದು. ಅಲ್ಲಿವರೆಗೂ ಗುರುಗಳು ಯಾರು ಅನ್ನೋದ ಗೊತ್ತಾಗೋದಿಲ್ಲ. ಎಲ್ಲರೂ ಹಲ್ಗುರುಗಳ ಅಂತ ಅಜ್ಜಾರು ಹೇಳ್ತಿದ್ರು. ಎಲ್ಲರೂ ಗುರುಗಳು ಅದಾರ, ಆದ್ರೆ ಎಲ್ಲರೂ ಹಲ್ಗುರುಗಳ.
ಯಾರು ಗುರು ಅಂತಂದ್ರ ನಾ ಶಿಷ್ಯನ ಚಿತ್ತಾಪಹರಣ ಮಾಡುವಂಥವ್ರು ಬೇಕಾಗ್ಯಾರ. ಯಾಕ ಬಳಲಿ ಬೆಂಡಾಗಿ ದುಃಖವನ್ನು ಅನುಭವಿಸಿ ಬಂದಂಥ ಶಿಷ್ಯನಿಗೆ ದುಃಖವನ್ನು ಯಾಕೆ ಪಡ್ತೀಪ ನೀನು? ನೀನ ಸದ್ವಸ್ತು ಇದ್ದು ನೀನು ಅದನ್ನ ಹೊರಗೆ ಹುಡುಕಾಕತ್ತಿ, ಅದಕ್ಕೆ ದುಃಖವನ್ನು ಪಡಾಕತ್ತಿ. ನೋಡ್ಕೊ, ನೀನು ವಿಚಾರ ಮಾಡಿ ನೋಡ್ಕೋ. ನೋಡು ನೋಡು ಪರವೆಂದು ತತ್ವಗೂಡದೆ ವಿಲಕ್ಷಣವಾಗಿ ನಿಂತು ನೋಡು ಅಂತ ಆ ಗುರುಗಳು ತಿಳಿಸ್ತಾರಲ್ಲ, ಅವಾಗ ಆ ತಿಳುವಳಿಕೆಯನ್ನು ಮಾಡಿಕೊಂಡಾಗ ಆ ಶ್ರೇಷ್ಠವಾದಂಥ ಅಮೃತ ಸಮಾನವಾದಂಥ ಆ ನಾವು ವಿಚಾರ ಗಟ್ಟಿ ಆದಾಗ ದುಃಖ ದೂರ ಆಕೈತಿ. ಇಲ್ಲಾಂದ್ರೆ ವ್ಯರ್ಥ ಹೋಗ್ಬಿಡ್ತೈತಲ್ಲ ಇದು ಶರೀರ. ಅದಕ್ಕೆ ಅವ್ರ ಮನುಷ್ಯರು ನೀ ಐಹಿಕ ಸುಖಕ್ಕಾಗಿ ಬೆನ್ನ ಹತ್ತಬೇಡ ಅಂತ ಹೇಳಿದ್ರು. ಐಹಿಕ ಸುಖಕ್ಕಾಗಿ ಬೆನ್ನ ಹತ್ತಿ ಸಾಕಷ್ಟು ಜನ್ಮಗಳು ಹೋಗ್ಯಾವೀಗ. ಐಹಿಕ ಸುಖಕ್ಕ ಅದ ವಿದ್ಯೆಯನ್ನ ಕಲಿಯಾಕ ನೀನು ಸುಮ್ಮನೆ ಜನ್ಮವನ್ನು ಹಾಳು ಮಾಡ್ಕೊಂತಿದ್ದೀನಿ, ಅದನ್ನು ಕಲಿಯೋ ಅವಶ್ಯಕತೆ ಇಲ್ಲ. ನೀನು ಬದುಕಿನ ಕಲೆಯನ್ನು ಕಲಿಯೋ ಅವಶ್ಯಕತೆ ಇಲ್ಲ. ಬದುಕಿನ ಕಲೆ ಎಲ್ಲ ಜೀವಿಗಳಿಗೂ ಗೊತ್ತೈತಿ. ಬದುಕನ್ನ ಸ್ವಾರ್ಥಕ ಮಾಡಿಕೊಳ್ಳುವಂಥ ವಿದ್ಯೆಯನ್ನು ಕಲಿಬೇಕಾಗೈತಿ ನಾವು. ಬದುಕಿನ ಕಲೆಯನ್ನು ಕಲಿಯೋ ಅವಶ್ಯಕತೆ ಇಲ್ಲ. ಬದುಕುವಂಥ ಕಲೆ ಎಲ್ಲರಿಗೂ, ಎಲ್ಲ ಜೀವಿಗಳಿಗೂ ಗೊತ್ತೈತಿ. ಸಣ್ಣ ಇರುವಿಗೂ ಕೂಡ ಗೊತ್ತೈತಿ, ಸೂಕ್ಷ್ಮಾನು ಸೂಕ್ಷ್ಮಾನು ಜೀವಿಗಳಿಗೂ ಕೂಡ ಗೊತ್ತೈತಿ. ಅದು ಹಿತ ಅಹಿತ ಅನ್ನುವಂಥ ತಿಳುವಳಿಕೆ ಅಲ್ಲಿಯೂ ಕೂಡ ಐತಿ. ಅದು ಬದುಕನ್ನ ಬದುಕ್ತೈತಿ. ಆದ್ರೆ ಬದುಕನ್ನ ಸ್ವಾರ್ಥಕವನ್ನಾಗಿ ಮಾಡಿಕೊಳ್ಳುವಂಥ ಏನು ವಿದ್ಯೆ ಐತಲ್ಲ, ಅದು ಪರ ಅಪರ ವಿದ್ಯೆ ಅಂತ. ಆ ಅಪರ ವಿದ್ಯೆಯನ್ನು ಕಲಿಯುವಂಥ ಒಂದು ವಿಚಾರ ನಮ್ಮಲ್ಲಿ ಬರಬೇಕಲ್ಲ. ಅಂತ ವಿಚಾರ ಬಂದಾಗ ಗುರು ಯಾರು ಅಂತ ಗುರುತಿಸ್ಲಿಕ್ಕೆ ಬರ್ತೈತಿ. ಅಂತ ಗುರು ಸೇವಾದಿಗಳಲ್ಲಿ ತೊಡಗಿದಾಗ ಆ ಗುರುಮೆ ಒಲ್ಲಮೆ ಒಂದು ದೊರಕೊಂಡಿದ್ದಾದೊಡೆ ಪಿರಿದಿಪ್ಪ ಧನವೆಲ್ಲವೂ ಆ ಎಲ್ಲ ಪಾಪ ಎಲ್ಲವೂ ಕ್ಷಯ ಆಗಿ ಹೋಗಿಬಿಡ್ತೈತಿ. ಆ ಒಲುಮೆ ಬೇಕಲ್ಲ ನಮಗೆ. ಆ ಒಲುಮೆ ಪಡಿಬೇಕಂದ್ರೆ ಗುರು ಏನನ್ನು ನೋಡೋದಿಲ್ಲ ಅವ. ಗುರು ಅವ ಏನನ್ನೂ ನೋಡೋದಿಲ್ಲ ಶಿಷ್ಯನ ಅಲ್ಲಿ. ಅವ ಏನ್ ನೋಡ್ತಾನಂದ್ರೆ ಇವನ ಅಂತಃಕರಣ ಪರಿಪಕ್ವ ಐತಿಲ್ಲೋ ಅಂದ ಪರೀಕ್ಷೆ ಮಾಡ್ತಾನ. ಯಾಕೆ ಅಂತಃಕರಣ ಪರಿಪಕ್ವವಾದಂಥ ಶಿಷ್ಯನಲ್ಲಿ ಆ ತತ್ವದ ವಿಚಾರಗಳನ್ನು ಬಿತ್ತಿದ ತಕ್ಷಣ ಅವು ಮೆಳೆ ಕೊಡಿತಾವು. ಇಲ್ಲಂದ್ರೆ ಅಂತಃಕರಣ ಪರಿಪಕ್ವ ಇಲ್ದಾರಂಥ ಶಿಷ್ಯನಲ್ಲಿ ಏನ್ ಹೇಳಿದ್ರು ಕೂಡ ಏನು.
ಅವು ಮೊಳಕೆನ ಹೊಡಿದಿಲ್ಲ. ಯಾಕೆಂದ್ರೆ ಭೂಮಿನ ಫಲವತ್ತಿಲ್ಲ. ಭೂಮಿ ಎಲ್ಲ ಹೆಂಗೈತಿ ಅಂದ್ರೆ ಕಳ ಕಳೆ ತುಂಬೈತೆ ಅಲ್ಲಿ. ಅದಕ್ಕೆ ನಾವು ಶಿಷ್ಯತ್ವ ಶಿಷ್ಯರಾಗಬೇಕಂದ್ರೆ ನಮ್ಮಲ್ಲಿರುವಂಥ ದುರ್ಗುಣಗಳನ್ನು ದೂರ ಮಾಡ್ಕೋಬೇಕಾಯ್ತು. ಅವು ವಿಚಾರದಿಂದ ಮಾತ್ರ ದೂರ ಆಗ್ತಾವು. ಅಂಥ ವಿಚಾರಕ್ಕೆ ನಾವು ಎತ್ತು ಕೊಡ್ಬೇಕಾಯ್ತಿ. ಬರೇ ನಾವು ನಮಗೆ ತಿಳಿವಲ್ದು, ನಮಗೆ ಇದಾಗವಲ್ದು ಅಂತ ಉತ್ತಮರ ಸಂಘದಿಂದ ದೂರ ಇರೋದು ಬಿಟ್ಟು ಬರಾಕ್ ಕಲಿಬೇಕಾಗೈತಿ. ಅದಕ್ಕೆ ಗುರುಗಳು ಹೇಳಿದ್ರು ಉಮೇಶನಿಗೆ, ಈ ಮಾತನ್ನ ನೀ ಹೇಳ್ಬೇಡ, ಮಾತಾಡಕ್ ಬರೋದಿಲ್ಲ ನನಗಂತ ಹೇಳ್ಬೇಡ, ಮಾತಾಡ ನೀನು, ತಪ್ತತಿ ಹೋಕತಿ ಏನೋ ಆಕತಿ, ಕಡೆ ಬಾಹ್ಯಾಟ್ ಮಾಡ್ಯಾರ ಹೇಳಿದ್ದು ಕೂಡ ಒಂದಿಲ್ಲ ಒಂದಿನ ಬದುಕಿನೊಳಗೆ ಈ ಬದುಕಿನೊಳಗೆ ಅದು ಅನ್ವಯಿಸ್ತತಿ. ಅದು ಅದು ನನಗೆ ಧೈರ್ಯವನ್ನು ತಂದು ಕೊಡ್ತತಿ. ಒಂದು ದಿನ ನೆನಪಾಕೈತೆ, ಅದು ಬಿಡೋಂಗಿಲ್ಲ ಅದನ್ನ. ಅದಕ್ಕೆ ಮೊದಲೇ ಕುಂದ್ರಾಕ ಬಂದ್ ಬರಾಕೆಲ್ಲ ಕಲೀರಿ, ಬಂದು ಕುಂದ್ರಾಕರ ಕಲೀರಿ. ಕುಂತ ಮೇಲೆ ಒಂದು ಶಬ್ದನಾರ ಕಿವಿಗೆ ಬೀಳ್ತತಿ, ಆ ಒಂದ ಶಬ್ದ ಸಾಕು ಈ ಜೀವನ್ ಮುಕ್ತಿಗೆ. ಬಹಳ ಬೇಕಾಗಿಲ್ಲ. ವಾಲ್ಮೀಕಿ ಮಹರ್ಷಿಗೆ ಬಹಳ ಉಪದೇಶವನ್ನು ಏನು ಮಾಡಲಿಲ್ಲ, ನಾರದ ಮುನಿಗಳು ಬಹಳ ಉಪದೇಶವನ್ನು ಮಾಡಲಿಲ್ಲ. ಬೆಂಕಿ ಎತ್ತಾಕ ಒಂದು ಕಿಡಿ ಸಾಕಷ್ಟೇ. ಇಡೀ ಒಂದು ಇದನ್ನ ತಗೊಂಡು ಒಂದು ಉರಿ ಹಚ್ಚೋ ಅವಶ್ಯಕತೆ ಇಲ್ಲ, ಒಂದ ಕಿಡಿ ಸಾಕಲ್ಲ, ಎಲ್ಲ ಒಣವನ್ನೆಲ್ಲ ಸುಟ್ಟು ಹಾಕ್ತತಿ. ಹಂಗ ಜನ್ಮ ಜನ್ಮಾಂತರದ ಅಜ್ಞಾನ ಒಂದ ಶಬ್ದ ಕಿವಿಗೆ ಬಿದ್ದರೆ ಸಾಕು. ವಾಲ್ಮೀಕಿ ಮಹರ್ಷಿಗೆ ಅದ ಆಯ್ತು. ಅದಕ್ಕೆ ಮಹರ್ಷಿಗಳ ರತ್ನಾಕರ್ ಹೋಗಿ ಮಹರ್ಷಿ ಆದ. ಹಂಗ ಪ್ರತಿಯೊಬ್ಬರಿಗೂ ನಮಗೆ ಆ ಸ್ಥಿತಿಯನ್ನು ಮುಟ್ಲಿಕ್ಕೆ ಬರ್ತೈತೆ ಅಂತನ ಮಹಾತ್ಮರು ಆ ಸುಮ್ಮನೆ ಈ ಜನ್ಮವನ್ನು ಹಾಳು ಮಾಡ್ಕೊಂತಾರಲ್ಲಪ್ಪ ಇವರು ಅಂತಾಗ ಅವ್ರು ಕರೆದು ಆ ಪ್ರೀತಿಯಿಂದ ಕರುಣೆಯಿಂದ ಎಲ್ಲರಿಗೂ ತಿಳಿಸ್ಕೊಂತ ಬಂದಾರ. ಭುವನದ ಮಾನವರೆಲ್ಲರೂ ಇದನ್ನು ಹೊಂದ್ಲಿಕ್ಕೆ ಬರ್ತೈತಿ, ಅದಕ್ಕಾಗಿ ಬಂದಂಥ ಜನ್ಮ ಸುಮ್ಮನೆ ವ್ಯರ್ಥ ಮಾ ಹಾಳು ಮಾಡಿಕೊಳ್ಳಾರ್ದ ಆ ತಿಳಿಲಿ ತಿಳಿದ ಇರಲಿ, ಬಂದು ಕುಂದ್ರಾಕ ಕಲೀನು, ಕುಂತ ಅದನ್ನು ಆ ಒಂದೊಂದು ಒಂದೊಂದು ಇವತ್ತು ಕೇಳಿಲ್ಲ ಅಂದ್ರೆ ಮುಂದಿನ ದಿನ ಕೇಳಿ, ನಾಳೆ ಕೇಳ್ತೈತಿ, ನಾಡ್ದು ಕೇಳ್ತೈತಿ, ಅದು ಉಳಿತೈತಿ. ಆ ಉಳಿದಿದ್ದ ಸಾಕು, ಬದುಕು ಸ್ವಾರ್ಥಕ ಆಗತ್ತೆ ಅಂತ ಆ ಅನುಭವಗಳು ಹೇಳ್ಕೊಂತ ಬಂದ್ರೆ ಅಂಥ ವಿಚಾರದ ಕಡೆ ನಾವು ಲಕ್ಷ್ಯ ಕೊಟ್ಟು ಈ ಬದುಕನ್ನು ಸ್ವಾರ್ಥಕ ಮಾಡ್ಕೊಳೋಣ ಅಂಥೇಳಿ ನಾನು ಒಂದು ಎರಡು ಮಾತನ್ನು ಮುಗಿಸ್ತೀನಿ.